Subscribe to my channel.
hi hello Everyone. ಮೊದಲು ಮೂರು ಬಾಳೆಹಣ್ಣು ಕಟ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಆಪಲ್, ಗೋಡಂಬಿ, ದ್ರಾಕ್ಷಿ ಮತ್ತು ಏಲಕ್ಕಿ. ಆಮೇಲೆ ಒಂದು ಬೌಲ್ ಸಕ್ಕರೆ ತಗೊಳ್ಳಿ. ಬಾದಾಮ್ ಪೌಡ್ರು 10 ರೂಪಾಯಿದು ಒಂದು ಬಾದಾಮ್ ಪೌಡ್ರು ತಗೊಳ್ಳಿ. ಬಾಳೆಹಣ್ಣು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ಗೋಡಂಬಿ ದ್ರಾಕ್ಷಿ ಹಾಕಿ ಅಥವಾ ಡೈರೆಕ್ಟಾಗಿ ಜಾರ್ಗೆ ಹಾಕಿ, ಪರವಾಗಿಲ್ಲ. ಮೊದಲು ಜಾರ್ಗೆ ಹಾಕ್ಬಿಡೋಣ. ಜಾರ್ಗೆ ಬಾಳೆಹಣ್ಣು, ಗೋಡಂಬಿ, ಸಕ್ಕರೆ, ಒಂದು ಬೌಲ್ ಹಾಲು, ಒಂದು ಬೌಲ್ ನೀರು ಇಷ್ಟು ಹಾಕಿ ರೆಡಿ ಮಾಡ್ಕೊಳ್ಳಿ. ನಂತರ ಮಿಕ್ಸಿ ಆನ್ ಮಾ ಬಾದಾಮ್ ಪೌಡ್ರ್ ಇರುತ್ತಲ್ಲ, ಬಾದಾಮ್ ಪೌಡ್ರ್ 10 ರೂಪಾಯಿ ಒಂದು ತೊಗೊಂಡು ಹಾಕ್ಕೊಳ್ಳಿ. ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಆಪಲ್ ಇದ್ದರೆ ಹಾಕಿ, ಇಲ್ಲಾಂದ್ರೆ ಪರವಾಗಿಲ್ಲ. ಆ ಮಿಕ್ಸಿ ಸ್ಟಾರ್ಟ್ ಮಾಡಿ ಒಂದೆರಡು ನಿಮಿಷ ಬಿಡಿ, ರೆಡಿ ಆಗುತ್ತೆ. ಈ ಥರ ಡೈಲಿ ಮಾಡಿ, ಮುಖದ ಕಾಂತಿ ಮತ್ತು ಹೊಟ್ಟೆ ಕ್ಲೀನ್ ಆಗುತ್ತೆ.
Subscribe to my channel.